Adhya newsಗೆ ಸ್ವಾಗತ. ಚನ್ನಗಿರಿ ತಾಲೂಕಿನ ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಶಿಕ್ಷಕರ ಸಮಸ್ಯೆಗಳ ಕುರಿತು ಚನ್ನಗಿರಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಬಸವರಾಜ್ ವಿ ಶಿವಗಂಗಾರವರಿಗೆ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ, ಪ್ರೌಢಶಾಲಾ ಸಹ ಶಿಕ್ಷಕರ ಸಂಘ ಮತ್ತು ಮುಖ್ಯೋಪಾಧ್ಯಾಯರ ಸಂಘ, ವಿವಿಧ ಸಂಘಟನೆಗಳ ವತಿಯಿಂದ ಸರ್ಕಾರಿ ನೌಕರರ ಶಿಕ್ಷಕರ ಒಂದು ಸಮಸ್ಯೆಗಳನ್ನು ಬಗೆಹರಿಸುವಂತೆ ಒಂದು ಮನವಿ ಪತ್ರವನ್ನು ಸಲ್ಲಿಸಿದರು. ಈ ಮನವಿ ಪತ್ರವನ್ನು ಸ್ವೀಕರಿಸಿದ ಶಾಸಕರಾದ ಬಸವರಾಜ್ ಶಿವಗಂಗಾ ಮಾತನಾಡಿ, ಶಿಕ್ಷಕರೊಂದಿಗೆ ನಾನಿದ್ದು ಶಿಕ್ಷಕರ ಸಮಸ್ಯೆಗಳನ್ನು ಅಧಿವೇಶನದಲ್ಲಿ ಚರ್ಚಿಸುವುದಾಗಿ ಭರವಸೆ ನೀಡಿದರು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ಯಾವ ಹರಾಸ್ಮೆಂಟಿಗೆ
ಈಗ ಹೊರಗಿನವ್ರನ್ನ ಕಾಯ್ಬೋದು ಸರ್, ಒಳಗಿನವ್ರನ್ನ ಕಾಯಕ್ ಆಗಲ್ಲ. ನಮಗ್ ಪುರ್ಸೊತ್ತು ಇರಲ್ಲ ಕೇಳ್ರಿ ಸರ್. ನೀವು ಪ್ರತಿದಿನ ಭೇಟಿ ಕೊಡ್ರಿ ಸರ್. ಆ ಶಾಲೆ ಒಳಗೆ 8ನೇ ತಾರೀಕು ಚಾರ್ಜ್ ತಗೊಂಡಿದ್ದು ಸರ್, 13ನೇ ತಾರೀಕು ಹೆಂಗ್ ಸರ್?
ನಾವು ಮಾಡಿದ್ರೆ
ನಮ್ಮನ್ನ ನಂಬ್ಕೊಂಡ್ ಮಕ್ಳು ಮರಿ ಇದಾರೆ ಇಲ್ಲ ಸರ್. ಅವ್ರಿಗೆ ಏನ್ ಕೊಡ್ಬೇಕು ಸರ್?
ಹೇಳ್ತೀನಿ.
26 ವರ್ಷ ಸರ್ವಿಸ್ ಸರ್.
ಒಂದು ನಿಮಿಷ
ಮಾನ ಮರ್ಯಾದೆ ಏನಾರ ಮಾಡ್ಕೊಂಡು ಬದುಕಪ್ಪ ಸರ್ ನಾವು.
ಏನೋ ಒಂದ್ ಹೇಳಿದ್ರೆ ಏನೋ ಒಂದು ಕಾರಣ ಹೇಳ್ತಾರೆ, ಏನೇ ಹೇಳಿದ್ರೆ ಏನೇ ಹೇಳ್ತಾರೆ ಸರ್.
ಏನಾರ ತಗೊಂಡು
DO ಅಷ್ಟೇ, ಏನೋ ಹೇಳಿದ್ರೆ ಏನೋ ಉತ್ತರ
ಬೇಡಮ್ಮ, ಒಂದ್ ನಿಮಿಷ ನಾನು ಮಾತಾಡ್ತೀನಿ.
ಹೋಗಿ ಬನ್ರಿ.
ಒಂದ್ ನಿಮಿಷ, ಒಂದ್ ನಿಮಿಷ.
ಮಾತಾಡಿ ಮಾತಾಡಿ ಮೇಡಮ್, ಮಾತಾಡಿ.
ಮಾತಾಡು ಮೇಡಮ್. ಆಗಿದೆ, ಅದು ಚೂರು ಯೋಚನೆ ಮಾಡಬಾರ್ದು. ಈಗ ಆಗಿ ಹೋಗ್ಬಿಟ್ಟಿದೆ, ವಾಪಸ್ ತರಕ್ಕಾಗಲ್ಲ. ಮುಂದೆ ಈ ತರ ಆಗ್ದಂಗೆ ನಾನು ನೋಡ್ತೀನಿ.
ಸರ್, ಉಳ್ದಾರ್ ಕೆಲಸ ಮಾಡೋದು ಸರ್, ಉಳ್ದಾರ್ ಕೆಲಸ ಮಾಡೋದು ಈಗ.
2 ನಿಮಿಷ ಮಾತಾಡ್ತೀನಿ, ಮಾತಾಡ್ತಾರೆ, ಆಮೇಲೆ ನೀವು ಮಾತಾಡ್ತಾರೆ, ಆಮೇಲೆ ನೀವು ಮಾತಾಡಿ. ಏನ್ ನೀವು ಇವತ್ತು ಮನವಿ ಕೊಟ್ಟಿದ್ರಿ, ಇವತ್ತೇನ್ ಮನವಿ ಕೊಟ್ಟಿದ್ರಿ, ಮನವಿ ಬಗ್ಗೆ ನಿಮ್ಮ ಶಿಕ್ಷಕ ಸಂಘದ ಅಧ್ಯಕ್ಷರು ಹಾಗೂ ನೌಕರ ಸಂಘದ ಅಧ್ಯಕ್ಷರು ಇಬ್ಬರು ಬಂದ ನನ್ನ ಹತ್ರ ಮುಂಚೆನೆ ಚರ್ಚೆನೂ ಮಾಡಿದ್ರು. ಬಟ್ ಅದು ಅಚಾತುರ್ಯದಿಂದ ಆಗಿದೆ, ಅದು ನಿಮ್ಗೆ ತಪ್ಪಿಲ್ಲ ಅನ್ನೋದು ಮಾಹಿತಿ ನನಗೆ ಬಂತು. ಆಮೇಲೆ ಏನೋ ಒಂದು ಒಳ ಸಂಚಲ್ಲಿ ನಿಮ್ಗೆ ಆಗಿದೆ, ಅದಕ್ಕೆ ನಾನು ವಿಷಾದ ವ್ಯಕ್ತಪಡಿಸ್ತೀನಿ. ಜೊತೆಗೆ ಅವತ್ತು ನನ್ನ ಹತ್ರ ಬಂದಂಥ ಸಂದರ್ಭದಲ್ಲಿ ನಿಮ್ದು ಸಸ್ಪೆಂಡ್ ಆಗಿ ಒಂದಿನ ಆಗಿತ್ತು. ಈಗ ಸಸ್ಪೆಂಡ್ ಆದಂಥ ಸಂದರ್ಭದಲ್ಲಿ ಅಟ್ಲೀಸ್ಟ್ ಒಂದು 4-5 ದಿನ, ಒಂದು ವೀಕ್ ಬಿಟ್ಟ ಮೇಲೆ ರಿವೋಕ್ ಮಾಡೋಂಥ ಒಂದು ಪದ್ಧತಿ ಸರ್ಕಾರದಿದೆ. 100ಕ್ಕೆ 100 ನಿಮ್ಮದು ಸಸ್ಪೆಂಡ್ ಆಗಿರೋದ್ರಿಂದ 7 ದಿನದೊಳಗೆ ನಿಮ್ಗೆ ರಿವೋಕ್ ಮಾಡಿಸು ಕೊಡ್ತೀನಿ. ಮುಂದೆ ಈ ರೀತಿ ಆಗ್ದಂಗೂ ಸಹ ನಾನು ಅದು ಕ್ರಮ ವಹಿಸ್ತೀನಿ. ಜೊತೆಗೆ ನಿಮ್ಮೆಲ್ಲರ ಪರವಾಗಿ ಏನಿದು ಮೊಟ್ಟೆ ದರದ ವೇರಿಯೇಷನ್ ನಿಮ್ಗೆ ತೊಂದರೆ ಆಗ್ತಾ ಇದೆ, ಆ ಒಂದು ಮೊಟ್ಟೆ ದರ ವೇರಿಯೇಷನ್ನ ಸರಿಪಡಿಸ್ಬೇಕು, ಇಲ್ಲ ಆ ಮೊಟ್ಟೆ ವಿತರಣಾ ಪ್ರೋಗ್ರಾಮ್ನ ಟೀಚರ್ಸಿಂದ ತೆಗಿಬೇಕು. ಎರಡೇ ಅದೇ ಅಮ್ಮ ಹೇಳ್ತೀನಪ್ಪ, ಹೇಳ್ತೀನಿ ಒಂದು ನಿಮಿಷ. ನಿಮ್ಮೆಲ್ಲರ ಪರವಾಗಿ ನಾನು ಮುಂಚಿಂದನೂ ಹೇಳ್ತಾ ಇದ್ದೀನಿ, ಸದಾ ನಿಮ್ಮ ಜೊತೆ ಇರ್ತೀನಿ. ಜೊತೆಗೆ ಈಗಾಗಲೇ ನಮ್ದು 9ನೇ ತಾರೀಕಿಂದ ಸೆಷನ್ ಸ್ಟಾರ್ಟ್ ಆಗ್ತಾ ಇದೆ. ಆ ಅಧಿವೇಶನದೊಳಗೂ ಈ ಕ್ವಶನ್ ಆಲ್ರೆಡಿ ಸೇರಿಸಿದ್ದೀನಿ. ನಿಮ್ಮೆಲ್ಲರ ಪರವಾಗಿ ನಾನು ಮಾತಾಡ್ತೀನಿ, ಯಾರು ಧೈರ್ಯ ಕುಂದೋದು ಬೇಡ. ನಿಮ್ಗೆ ಎಂಥ ಸಮಸ್ಯೆ ಬಂದರು, ಯಾಕೆಂದ್ರೆ ನಿಮ್ಮನ್ನ ನಾನು ಗೆದ್ದಾಗಿಂದ ಇಲ್ಲಿವರೆಗೂ ನಮ್ಮ ಶಿಕ್ಷಕರನ್ನ ಭಾಳಷ್ಟು ಎಲ್ಲ ಪಾಠ ಮಾಡೋದ್ರ ವಿಷಯವಾಗಿ ನಾನು ಬಳಸ್ಕೊಳ್ತಾ ಇದ್ದೀನಿ. ಬರೀ ನಿಮ್ಮನ್ನ ಉಪಯೋಗಿಸ್ಕೊಳ್ಳೋದು ಒಂದೇ ನನ್ನ ಜವಾಬ್ದಾರಿ ಅಲ್ಲ.
ರಕ್ಷಣೆ ಮಾಡೋದು ನನ್ನದೇ ಜವಾಬ್ದಾರಿ. ದಯಮಾಡಿ ಎಲ್ಲರೂ ನಿಮ್ಮ ಬ್ರದರ್ ಇದ್ದೀನಿ ಅಂತಂದ್ರೆ ಧೈರ್ಯವಾಗಿದ್ದು ಈ ಧೈರ್ಯ ಪಾಠ ಮಾಡಿ. ಏನೇ ಸಮಸ್ಯೆ ಬಂದು ನಾನು ನಿಮ್ಮ ಜೊತೆಗೆ.
ಮಾನ್ಯ ಶಾಸಕರಿಗೆ.
ಈಗ ನಾನಂತೂ ಹೊರಗೋದೆ ಸರ್.
ನಾನು ಇದ್ದೀನಿ ಅಂದ್ನಲ್ಲಮ್ಮ, ತೊಂದರೆ ಆಗ್ದಂಗೆ ಮಾಡೋಣ.
ದಿನಾ ಹೆಂಗ್
ಆಗಲ್ಲ ಬಿಡ್ರಿ, ಇನ್ಮೇಲೆ ಆಗಲ್ಲ.
ಸರ್, ಸರ್, ಬೇಡ ಸರ್.
ಈಗ ನಾನು ಒಂದಿನ ವಿಸಿಟ್ ಮಾಡ್ತೀನಿ ಸ್ಕೂಲಿಗೆ. ನಾಳೆ ಒಂದಿನ ನಾಡಿದ್ದು ವಿಸಿಟ್ ಮಾಡ್ತೀನಿ.
Sir, sir, sir,
ಅಲ್ಲಮ್ಮ, ನಾನು BEO ಇಬ್ರು ಬಂದು ವಿಸಿಟ್ ಮಾಡ್ತೀನಿ.
sir, sir, BO, ECO, ZP ವರ್ಗೂ ಹೋಗಿ ಏನು ಬರೀ ವಿಸಿಟ್ ಆಗ್ತಾ ಇದೆ ಮತ್ತು ಕೆಲಸ ಮಾಡೋರು ಇವರೇ ಸರ್ ಅಲ್ಲಿ.
ಈಗ ನಿಮ್ಮ ವಿಷಯಕ್ಕೆ CS ಕರ್ಕೊಂಬಂದ್ಬಿಡ್ತೀನಿ. ಅಲ್ಲ, ಅಲ್ಲೇ ಚರ್ಚೆ ಮಾಡ್ಬಿಡ್ತೀನಿ, ಅಲ್ಲೇ ಚರ್ಚೆನೂ ಮಾಡ್ಬಿಟ್ಟಿದ್ದೀವಿ.
ಟ್ರಾನ್ಸ್ಫರ್ ಬಂದು.
ಏನು?